ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಈ ವಿಡಿಯೋದಲ್ಲಿ 2025-26ನೇ ಸಾಲಿನ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಗಳನ್ನ ಕರೆದಿದ್ದಾರೆ ಅಂತೇಳಿ ಈಗಾಗಲೇ ಒಂದು ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಮಾಡಿ ಅಪ್ಡೇಟ್ ಮಾಡಿದ್ದೆ. ಆದ್ರೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಾಗ ಅಲ್ಲಿ ಯಾವುದೇ ರೀತಿಯಾದಂತಹ ಡಾಟಾ ಅಥವಾ ಮಾಹಿತಿ ಶೋ ಆಗ್ತಾ ಇಲ್ಲ, ದಯವಿಟ್ಟು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡಿ ಅಂತೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡಿದ್ರಿ. ಈ ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ ಮೂಲಕ ಯಾವ ರೀತಿಯಾಗಿ ಅರ್ಜಿಗಳನ್ನ ಸಲ್ಲಿಸಬೇಕು ಎಂಬುದನ್ನ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಹಿಂದೆ ಮಾಡಿದಂತ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವಿದ್ಯಾರ್ಥಿ ವೇತನದ ಸಂಪೂರ್ಣವಾದಂತ ಮಾಹಿತಿಯನ್ನ ನೋಡ್ಕೊಂಡ ನಂತರವೇ ಈ ವಿಡಿಯೋನ ನೋಡ್ರಿ. ಅಂದ್ರೆ ಮಾತ್ರ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಮಾಹಿತಿ ತಿಳಿತೈತಿ. ಇಲ್ಲದೇ ಇದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ಮಾಹಿತಿ ತಿಳಿಯುವುದಿಲ್ಲ. ಜೊತೆಗೆ ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಿ ನೋಡಕ್ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ನಾನು ಹೇಳಿರುವಂತ ಮಾಹಿತಿಯನ್ನ ಹೊರತುಪಡಿಸಿ ಏನಾದ್ರೂ ಪ್ರಶ್ನೆಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಅಂತಹ ಪ್ರಶ್ನೆಗಳಿಗೆ 100% ಆಗಿ ನಾನು ರಿಪ್ಲೈ ಅನ್ನ ಕೊಟ್ಟೆ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಅಧಿಕೃತ ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊಂಡಿದ್ದೀನಿ. ಈಗ ಕಾಣ್ತಾ ಇರ್ಬೋದು, ಈ ರೀತಿಯಾದಂತಹ ಪೇಜ್ ಓಪನ್ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು, ಹಿಂದೆಲ್ಲ ಏನಿತ್ತಂದ್ರೆ ಆಫ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸೋದಿತ್ತು. ಸ್ಪೀಡ್ ಪೋಸ್ಟ್ ಮಾಡಿ ನೀವು ವಿದ್ಯಾರ್ಥಿ ವೇತನವನ್ನ ಪಡ್ಕೋಬಹುದಾಗಿತ್ತು. ಆದ್ರೆ ಈ ವರ್ಷದಿಂದ ಇವರು ಆನ್ಲೈನ್ ಅಲ್ಲಿ ಅರ್ಜಿಗಳನ್ನ ಸಲ್ಲಿಸಲು ವಿದ್ಯಾರ್ಥಿಗಳಿಗೆ ಅವಕಾಶವನ್ನ ನೀಡಿದ್ದಾರೆ. ಇದರಿಂದ ನಿಮ್ಗೆ ನಿಮ್ಮ ಅರ್ಜಿ ಅಪ್ರೂವಲ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ, ನಿಮ್ಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆಯಾ ಇಲ್ವಾ ಎಂಬುದನ್ನು ಕೂಡ ನೀವು ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಇಲ್ಲಿ ಈ ರೀತಿಯಾದಂತಹ ಪೇಜ್ ಓಪನ್ ಆದ ತಕ್ಷಣ ಈಗಲೇ ಅನ್ವಯಿಸಿ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈಗ ಆಲ್ರೆಡಿ ಎಲ್ಲಾ ವಿದ್ಯಾರ್ಥಿಗಳು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಿ ಅನ್ಕೋತೀನಿ ನಾನು. ಒಂದ್ ವೇಳೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ನೋಂದಾಯಿಸಿ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಪೂರ್ಣ ಹೆಸರು, ಮೊಬೈಲ್ ನಂಬರು, ಇಮೇಲ್ ಐಡಿ ಮತ್ತು ಪಾಸ್ವರ್ಡ್ ಅನ್ನ ಹಾಕೊಳ್ಳಿ. ನಿಮಗೆ ನೆನಪಿರುವಂತಹ ಪಾಸ್ವರ್ಡ್ ಅನ್ನ ಹಾಕೊಂಡು ನೀವು ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೋಬೇಕಾಗತ್ತೆ. ಮೊಬೈಲ್ ನಂಬರ್ಗೆ ಮತ್ತು ಇಮೇಲ್ ಐಡಿಗೆ OTP ಬರುತ್ತೆ. OTP ಕೂಡ ಇಲ್ಲಿ ಎಂಟ್ರಿ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು, ಈಗಾಗಲೇ ಬಳಕೆದಾರರೇ ಲಾಗಿನ್ ಮಾಡಿ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಇಮೇಲ್ ಐಡಿ ಅಥವಾ ಮೊಬೈಲ್ ನಂಬರ್ ಮತ್ತು ನೀವು ಕ್ರಿಯೇಟ್ ಮಾಡ್ಕೊಂಡಿರುವಂತಹ ಪಾಸ್ವರ್ಡ್ ಅನ್ನ ಇಲ್ಲಿ ನೀವು ಹಾಕೊಳ್ಬೇಕು. ಹಾಕೊಂಡ ತಕ್ಷಣ ಆಟೋಮೆಟಿಕ್ ಆಗಿ ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು, ನೋಡ್ತಾ ಇರ್ಬೋದು, ಅನೇಕ ಜನರದು ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ಡಾಟಾ ಶೋ ಆಗ್ತಾ ಇಲ್ಲ ಅಥವಾ ಮಾಹಿತಿ ಲಭ್ಯವಾಗ್ತಾ ಇಲ್ಲ ಅಂತ ಹೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಂಪ್ಲೇಂಟ್ ಮಾಡ್ತಾ ಇದ್ರಿ. ನಾನು ಅದಕ್ಕೆ ಎಲ್ಲಾ ವಿದ್ಯಾರ್ಥಿಗಳು ಹೇಳಿರುವುದು, ದಯವಿಟ್ಟು ನೀವು ನಿಮ್ದು ಏನಾದ್ರೂ ಕಂಪ್ಯೂಟರ್ ಇದ್ರೆ, ಲ್ಯಾಪ್ಟಾಪ್ ಇದ್ರೆ ಅಲ್ಲಿ ಹಾಕಿ, ಅಥವಾ ಹತ್ತಿರದ ಸೈಬರ್ ಕೆಫೆಗಳಿಗೆ ಹೋಗಿ ಅರ್ಜಿಗಳನ್ನ ಹಾಕ್ರಿ. ಒಂದು ವೇಳೆ ನಿಮ್ಗೆ ಬಹಳ ಎಕ್ಸ್ಪರ್ಟ್ ಇದ್ರೆ ಅಂದ್ರೆ ಮಾತ್ರ ನಿಮ್ ಮೊಬೈಲ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಕ್ ಸಾಧ್ಯವಾಗ್ತೈತಿ. ಇಲ್ಲದೆ ಇದ್ರೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇಲ್ಲಿ ಈ ರೀತಿಯಾದಂತಹ ಮಾಹಿತಿ ಶೋ ಆದ ತಕ್ಷಣ ಇಲ್ಲಿ ಸೈಡ್ ಅಲ್ಲಿ ಕಾಣ್ತಾ ಇರ್ಬೋದು, ಇಲ್ಲಿ ಲೈನ್ಗಳು ಕಾಣ್ತಾ ಇರ್ಬೋದು ನಿಮ್ಗೆ. 1 2 3 4 5 6 7 8, 8 ಲೈನ್ಗಳು ಅದಾವಲ್ಲ, ಇಲ್ಲೇ ಅವುಗಳ ಮಾಹಿತಿ ಇರುತ್ತೆ. ಅಂದ್ರೆ ಇಲ್ಲಿ ನೋಡ್ಬೋದು, ಫಸ್ಟ್ನೇ ಆಪ್ಷನ್ ಅನ್ನ ನಾನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಮ್ಮ ಡೀಟೇಲ್ಸ್ ಓಪನ್ ಆಗುತ್ತೆ. ಎಲ್ರಿಗೂ ಕೂಡ ಅರ್ಥ ಆಯ್ತು ಅನ್ಕೋತೀನಿ ನಾನೀಗ. ಇಲ್ಲಿ ನೋಡ್ಬೋದು, ನನ್ನ ಡೀಟೇಲ್ಸ್ ಕೂಡ ಓಪನ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಮತ್ತೆ ಎರಡನೇ ಲೈನ್ ಅನ್ನ ಓಪನ್ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡಬಹುದು ನಿಯಮಗಳಿದೆ. ಇಲ್ಲಿ ಪ್ರತಿಯೊಂದು ನಿಯಮ ಮತ್ತು ಷರತ್ತುಗಳನ್ನ ನೀವು ಸಂಪೂರ್ಣವಾಗಿ ಓದ್ಕೋರಿ. ಶೈಕ್ಷಣಿಕ ವರ್ಷ ಯಾವಾಗಿನಿಂದ ಪ್ರಾರಂಭವಾಗ್ತಾ ಇದೆ ಅಂದ್ರೆ, ಅನೇಕ ಜನ ವಿದ್ಯಾರ್ಥಿ ಮಿತ್ರರು ನನಗೆ ಡಾಕ್ಯುಮೆಂಟ್ ಗಳನ್ನ ಕಳಿಸ್ಕೊಡ್ತಾ ಇದ್ದೀರಿ, ಸರ್ ನಮ್ ಜಿಂದಾಲ್ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ ಅಂತ ಹೇಳಿ. ಆದ್ರೆ 2024-25ನೇ ಸಾಲಿನ ಅರ್ಜಿ ಫೀ ರೆಸಿಪ್ಟ್ ಆಗಿರ್ಬೋದು, ಅಡ್ಮಿಷನ್ ಲೆಟರ್ ಗಳನ್ನ ಕಳಿಸ್ಕೊಡ್ತಾ ಇದ್ದೀರಿ. ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರುವುದು 2025-26ನೇ ಸಾಲಿನ ವಿದ್ಯಾರ್ಥಿ ವೇತನ ಆಗಿರುತ್ತೆ. ಅಂದ್ರೆ ಜೂನ್ 1ರಿಂದ ಮೇ 31ರ ಒಳಗಾಗಿ, ಈ ವರ್ಷ ಜೂನ್ 1ರಿಂದ ಮೇ 31ರವರೆಗೆ ಯಾರು ಅಡ್ಮಿಷನ್ ಗಳನ್ನ ಮಾಡ್ಕೊಂಡಿದ್ದೀರಿ ಅಂತಹ ವಿದ್ಯಾರ್ಥಿಗಳು ಮಾತ್ರ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಈ ವರ್ಷ, ಈ ಶೈಕ್ಷಣಿಕ ವರ್ಷದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರುವುದು ಇದು 2025-26ನೇ ಸಾಲಿಂದು. ಇನ್ನು ಅರ್ಹತಾ ಮಾನದಂಡಗಳು ಈಗಾಗಲೇ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಿದ್ದು ನಾನು. ಈ ವಿಡಿಯೋದಲ್ಲಿ ಹೇಳ್ಕೊಂತ ಕೂತ್ರೆ ಬಹಳ ಸಮಯ ತೆಗೆದುಕೊಳ್ತೈತೆ ಅನ್ನೋ ಕಾರಣಕ್ಕಾಗಿ ನಾನು ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸುವುದಿಲ್ಲ. ಆದ್ರೆ ಇಲ್ಲಿ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಅನ್ನ ಕೊಡ್ತೀನಿ. ದಯವಿಟ್ಟು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವಾಗ ಇಲ್ಲಿ ನೋಡಬಹುದು, ಅಗತ್ಯ ಇರುವ ದಾಖಲೆಗಳನ್ನ ಪ್ರಾಂಶುಪಾಲರು ಮೊಹರಂ ಮಾಡಿ ಸಹಿ ಮಾಡಬೇಕು. ಪ್ರತಿಯೊಂದು ದಾಖಲೆ ಮೇಲೆ ನಿಮ್ಮ ಇರುವಂತಹ 10th marks card, PUC marks card, Aadhaar card, ಪ್ರತಿಯೊಂದು ಡಾಕ್ಯುಮೆಂಟ್ಗಳ ಮೇಲೂ ಕೂಡ ನೀವು ಕಡ್ಡಾಯವಾಗಿ ನಿಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಅವರ ಸಿಕ್ಕ ಸಿಗ್ನೇಚರ್ ಕಡ್ಡಾಯವಾಗಿ ಬೇಕಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಏನೇನಂದ್ರೆ ಪ್ರಾಂಶುಪಾಲರು ಸಹಿ ಮಾಡಿರುವ ಇತ್ತೀಚಿನ ಅಂಕ ಪಟ್ಟಿ ಆಗಿರ್ಬೋದು, 10ನೇ ತರಗತಿ ಅಂಕ ಪಟ್ಟಿ ಆಗಿರ್ಬೋದು, 12ನೇ ತರಗತಿ ಅಂಕ ಪಟ್ಟಿ ಆಗಿರ್ಬೋದು, ಜೊತೆಗೆ ಕುಟುಂಬದ ವಾರ್ಷಿಕ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, PUC marks card ಆಗಿರ್ಬೋದು, ಹಾಗೆ ಹೆಚ್ಚುವರಿ ದಾಖಲಾತಿಗಳು ಏನಾದ್ರು ಇದ್ರ ಅಂದ್ರೆ ಶುಲ್ಕ ಪ್ರಮಾಣ ಪತ್ರ ಆಗಿರ್ಬೋದು, ಪ್ರವೇಶ ಪ್ರಮಾಣ ಪತ್ರ ಆಗಿರ್ಬೋದು, ಕಾಲೇಜಿದ್ದು ಯಾವುದೇ ದಾಖಲಾತಿಗಳಿದ್ರು ಕೂಡ ಎಲ್ಲಾ ದಾಖಲಾತಿಗಳಿಗೂ ಕೂಡ ನೀವು ಕಡ್ಡಾಯವಾಗಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರ ಸಹಿಯನ್ನ ಮಾಡಿಸಲೇಬೇಕಾಗಿರುತ್ತೆ. ಇದನ್ನ ನಾನು ಮೊಬೈಲ್ ನಲ್ಲಿ ವಿಡಿಯೋ ಮಾಡ್ತಾ ಇರುವುದರಿಂದ ಸ್ಟೇಟ್ ಅಂತ ತೆಗೆದುಕೊಂಡಿದ್ದೀನಿ, ಅಂದ್ರೆ ಸೈಡ್ ರಿಟರ್ನ್ ಮಾಡ್ತಾ ಇಲ್ಲ. ಯಾಕಂದ್ರೆ ಆ ರೀತಿ ಮಾಡಿದಾಗ ಅದು ಶೋ ಆಗುವುದಿಲ್ಲ. ನಿಮ್ಮ ಮೊಬೈಲ್ ನಲ್ಲಿ ಯಾವ ರೀತಿ ತೋರಿಸ್ತಾ ಅಂತ ಹೇಳಕ್ಕೋಸ್ಕರ ಈ ವಿಡಿಯೋನ ನಾನು ಮೊಬೈಲ್ ನಲ್ಲೇ ಮಾಡ್ತಾ ಇದ್ದೀನಿ. ಇನ್ನು ಎಷ್ಟು ಪ್ರಯೋಜನ ಸಿಗ್ತಾ ಇದೆ ಅಂದ್ರೆ ಹಣಕಾಸಿನ ನೆರವು, ಹಾಸ್ಟೆಲ್ಗೆ ಹೆಚ್ಚುವರಿ ಆರ್ಥಿಕ ನೆರವು ಕೂಡ ಸಿಗ್ತಾ ಇದೆ. ಹಾಗೆ ಶೈಕ್ಷಣಿಕ ಶ್ರೇಷ್ಠತೆಗೆ ಪ್ರೋತ್ಸಾಹ ಸಿಗ್ತಾ ಇದೆ, ಹೆಚ್ಚಿನ ಪ್ರವೇಶಾತಿ ಸಾಧ್ಯತೆ ಸಿಗ್ತಾ ಇದೆ, ಉನ್ನತ ಶಿಕ್ಷಣವನ್ನ ಪ್ರೋತ್ಸಾಹಿಸಲಾಗ್ತಾ ಇದೆ, ನಿರಂತರ ಆರ್ಥಿಕ ನೆರವನ್ನು ಕೂಡ ಅವರು ನೀಡ್ತಾ ಇದ್ದಾರೆ. ಇಷ್ಟೆಲ್ಲ ಓದ್ಕೊಂಡ ನಂತರ ಇಲ್ಲಿ ನಾನು ಅರ್ಹತಾ ಮಾನದಂಡಗಳು, ಅಗತ್ಯ ಇರುವ ದಾಖಲೆಗಳು ಮತ್ತು ಪ್ರಯೋಜನಗಳನ್ನ ಓದಿದ್ದೇನೆ ಮತ್ತು ಅರ್ಥ ಮಾಡಿಕೊಂಡಿದ್ದೇನೆ ಮತ್ತು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ನಾನು ಅರ್ಹತೆಗಳನ್ನ ಪೂರೈಸುತ್ತೇನೆ ಎಂದು ಘೋಷಿಸುತ್ತೇನೆ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಈ ಮೂರನ್ನು ಕ್ಲಿಕ್ ಮಾಡ್ಕೊಳ್ಳಿ ಬಾಕ್ಸ್ ಅಲ್ಲಿ. ನೆಕ್ಸ್ಟ್ ಸ್ಕಾಲರ್ಶಿಪ್ ಅರ್ಜಿ ಸಲ್ಲಿಸಿ ಅಂತ ಕೆಳಗೆ ಶೋ ಆಗ್ತಾ ಇದೆ, ಕಾಣ್ತಾ ಇರ್ಬೋದು ನಿಮಗೆ ಪ್ರತಿಯೊಬ್ಬರಿಗೂ ಕೂಡ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ಈ ರೀತಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕಿ ಇಲ್ಲಿ ಮೌಲ್ಯೀಕರಿಸಿ ಅಂತ ಹೇಳಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗೆ ಲಿಂಕ್ ಇರುವಂತ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTP ನ ಎಂಟ್ರಿ ಮಾಡ್ಕೊಂಡು ಟಚ್ ಮಾಡಬೇಕು. ಹಾಗೆ ನಿಮ್ಮ SLC ಅಂಕ ಪಟ್ಟಿಯಲ್ಲಿ ಇರುವಂತ ಹೆಸರು, ಲಿಂಗ, ಇಮೇಲ್ ID, pin code ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಅನ್ನ. ಮತ್ತೆ ನೆಕ್ಸ್ಟ್ ರೌಂಡ್ ಹೋದ್ರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಇದೆ. ಹಾಗೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೇಳುತ್ತೆ. ನೆಕ್ಸ್ಟ್ ಡೀಟೇಲ್ಸ್ ಮತ್ತೆ ಪ್ರೊಫೆಸರ್ ಅವ್ರದ್ದು ಪ್ರತಿಯೊಂದು ಮಾಹಿತಿಯನ್ನು ಕೂಡ ಇಲ್ಲಿ ಅಪ್ಡೇಟ್ ಮಾಡಿ ನೀವು ಅತಿ ಸರಳವಾಗಿ ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಯಾರಿಗಾದ್ರೂ ಅರ್ಜಿ ಸಲ್ಸಾಕ್ ಬರ್ಲಿಲ್ಲ ಇಷ್ಟೆಲ್ಲ ನೋಡಿದ ಮೇಲೆ ಅಂತಂದ್ರೆ ನೀವು ಇದೇ ವಿಡಿಯೋ ನೀಡಿರುವಂತ ನಮ್ಮ ವ್ಯಾಟ್ಸ್ಆಪ್ ಸಂಖ್ಯೆಗೆ ದಯವಿಟ್ಟು ಯಾರು ಕೂಡ ಕರೆಗಳನ್ನ ಮಾಡಕ್ ಹೋಗ್ಬೇಡ್ರಿ, ನಾನು ಕರೆಗಳನ್ನ ಸ್ವೀಕರಿಸುವುದಿಲ್ಲ. ದಯವಿಟ್ಟು ನಿಮ್ಮ ಡಾಕ್ಯುಮೆಂಟ್ ಗಳನ್ನ, ಈ ವರ್ಷದ ಡಾಕ್ಯುಮೆಂಟ್ ಗಳನ್ನ ಕಳುಹಿಸಿಕೊಟ್ರೆ ನಾನು ಅರ್ಜಿಗಳನ್ನ ಸಲ್ಲಿಸಿಕೊಳ್ಳಲಾಗ್ತದೆ. ಆದ್ರೆ ಅದಕ್ಕೆ ಇಂತಿಷ್ಟು ಶುಲ್ಕ ಅಂತ ಹೇಳಿ ನಿಗದಿಪಡಿಸಿದ್ದೇನೆ. ಯಾಕಂದ್ರೆ ನಾ ಅರ್ಜಿ ಸಲ್ಲಿಸತ್ತಿಲ್ಲ, ನಮಗೆ ಪರಿಚಯ ಇರುವಂತಹ ಕಂಪ್ಯೂಟರ್ ಸೆಂಟರ್ನವರು ಅರ್ಜಿಗಳನ್ನ ಸಲ್ಲಿಸುವುದ್ರಿಂದ ನಾನು ಅವರಿಗೆ ಶುಲ್ಕವನ್ನ ಸ್ವಲ್ಪ ಕಡಿಮೆ, ಅಂದ್ರೆ ನಮ್ಮ ವಿದ್ಯಾರ್ಥಿಗಳು ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಕಡಿಮೆ ಅಮೌಂಟ್ ಅನ್ನ ತೆಗೆದುಕೊಂಡ ಅರ್ಜಿಗಳನ್ನ ಸಲ್ಲಿಸಿಕೊಡ್ಲಾಕತ್ತಾರ. ಆದ್ರಿಂದ ಎಲ್ಲಾ ಡಾಕ್ಯುಮೆಂಟ್ ಗಳನ್ನ ಸೆಂಡ್ ಮಾಡ್ರಿ. ಇದು ಅರ್ಜಿ ಸಲ್ಲಿಸುವಂತ ವಿಧಾನ. ಅಂದ್ರೆ ಮೊದಲನೇ ಎರಡನೇ ಆಪ್ಷನ್ ಅನ್ನು ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಮೂರನೇ ಆಪ್ಷನ್ ಅನ್ನ ಕ್ಲಿಕ್ ಮಾಡ್ಕೊಂಡ್ರೆ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಯಾರು ಪ್ರತಿಯೊಂದು ಪ್ರಶ್ನೆಗಳಿಗೆ ಮಾಹಿತಿ ಸಿಗುತ್ತೆ. ಹಾಗೆ ನಾಲ್ಕನೇ ಆಪ್ಷನ್ ಅನ್ನ ಕ್ಲಿಕ್ ಮಾಡ್ಕೊಂಡ್ರೆ ಎಲಿಜಿಬಿಲಿಟಿ ಕೂಡ ಸಿಗುತ್ತೆ, ಎಲ್ಲಾ ಷರತ್ತುಗಳು ಕೂಡ ಓಪನ್ ಆಗ್ತವೆ. ಈ ರೀತಿ ಪ್ರತಿಯೊಂದು ಮಾಹಿತಿ ಕೂಡ ಆಗುತ್ತೆ. ಲಾಸ್ಟ್ನೇ ಆಪ್ಷನ್ ಅನ್ನು ಕ್ಲಿಕ್ ಮಾಡ್ಕೊಂಡ್ರೆ ಮತ್ತೆ ಲಾಗಿನ್ ಲಾಗೌಟ್ ಆಗುತ್ತೆ. ಇಷ್ಟು ಮಾಹಿತಿ ನೀವು Sitaram Jindal ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ಅತಿ ಸರಳವಾಗಿ ಹಾಕಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಆದ್ರೆ ಎಲ್ಲ ಡಾಕ್ಯುಮೆಂಟ್ ಗಳಿಗೂ ಕೂಡ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರ ಸಿಕ್ಕಾ ಸಿಗ್ನೇಚರ್ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ. ದಯವಿಟ್ಟು ಸಿಕ್ಕಾ ಸಿಗ್ನೇಚರ್ ಅನ್ನ ಮಾಡಿ ಅಪ್ಲೋಡ್ ಮಾಡಿದ್ರೆ ಮಾತ್ರ ನಿಮ್ಗೆ ಸ್ಕಾಲರ್ಶಿಪ್ ಅನ್ನ ಅವರು ನೀಡ್ತಾರೆ, ಇಲ್ಲದೇ ಇದ್ರೆ ರಿಜೆಕ್ಟ್ ಆಗುತ್ತಾ ಅಂತ ಹೇಳ್ತಾ, ಒಂದು ಸಾರಿ ಅರ್ಜಿ ಸಲ್ಲಿಸಿದ್ರೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸಕ್ ಅವಕಾಶ ಇರುವುದಿಲ್ಲ. ಆದ್ರಂತರ ನೋಡ್ಕೊಂಡು ಅರ್ಜಿಗಳನ್ನ ಸಲ್ಲಿಸ್ರಿ. ಅಂದ್ರೆ ಈ ವರ್ಷ ಒಂದು ಬಾರಿ ಅರ್ಜಿಗಳನ್ನ ಸಲ್ಲಿಸಿ ಏನಾದ್ರು ರಿಜೆಕ್ಟ್ ಆದ್ರೆ ಮತ್ತೆ ಪದೇ ಪದೇ ಒಂದ್ ತಿಂಗಳು ಬಿಟ್ಟು 2 ತಿಂಗಳು ಬಿಟ್ಟು ಅರ್ಜಿ ಸಲ್ಲಿಸಕ್ ಅವಕಾಶ ಇಲ್ಲ. ಮತ್ತೆ ಮುಂದಿನ ವರ್ಷವೇ ನೀವು ಅರ್ಜಿ ಸಲ್ಲಿಸಬೇಕಾಗಿರುತ್ತೆ. ಆದ್ರಿಂದ ಸಂಪೂರ್ಣವಾದಂತ ಮಾಹಿತಿಯನ್ನ ಓದ್ಕೊಂಡು ನಿಮಗ ಮೊಬೈಲ್ ನಲ್ಲಿ ಅರ್ಜಿ ಸಲ್ಸಕ್ ಬರ್ತಿತ್ತಂದ್ರ ಮಾತ್ರ ಅರ್ಜಿಗಳನ್ನ ಸಲ್ಲಿಸ್ರಿ, ಇಲ್ಲದೇ ಇದ್ರೆ ಯಾವುದೇ ಕಾರಣಕ್ಕೂ ಕೂಡ ಅರ್ಜಿಗಳನ್ನ ಸಲ್ಸಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ, ಒಂದು ವೇಳೆ ನಿಮಗೆ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ, ನಮ್ಗೆ ಏನಾದ್ರೂ ಡಾಕ್ಯುಮೆಂಟ್ ಕಳಿಸಿದ್ರೆ ನಾವು ಅರ್ಜಿಯನ್ನ ಸಲ್ಲಿಸಿಕೊಡ್ಲಾಗ್ತದೆ. ಇಂಟ್ರೆಸ್ಟ್ ಇದ್ದಂತವರು ಕಳಿಸಿಕೊಡ್ಬಹುದು. ಇಲ್ಲ ಅಂದ್ರೆ ನೀವು ಹತ್ತಿರದ ಸೈಬರ್ ಕೆಫೆಗಳಿಗೆ ಹೋಗಿ ಅರ್ಜಿಗಳನ್ನ ಸಲ್ಲಿಸ್ರಿ ಅಂತ ಹೇಳ್ತಾ, ಇದು Sitaram Jindal ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಮೊಬೈಲ್ ಮೂಲಕ ಅರ್ಜಿ ಸಲ್ಲಿಸುವಂತ ಸಂಪೂರ್ಣವಾದಂತ ಮಾಹಿತಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.